ರೀತಿಯಲ್ಲಿ ಈ ಗ್ರಾಮಕ್ಕೆ ಬರದ ರೀತಿಯಲ್ಲಿ ರಕ್ಷಣೆ ಮಾಡ್ತೇನೆ.
ಕೀರ್ತಿ.
ನನ್ನ ಗದ್ದಿಗೆಯಲ್ಲಿಟ್ಟಿರ್ತಕ್ಕಂಥ ಅಮೃತ ಕಲಶದ ಪುಣ್ಯ ತೀರ್ಥವನ್ನು ಇಡೀ ಗ್ರಾಮಕ್ಕೆ ಹಾಕಿ ಗ್ರಾಮದ ಭಕ್ತರನ್ನು ರಕ್ಷಣೆ ಮಾಡ್ಕೊಂಡು ಬರ್ತೇನೆ, ರಕ್ಷಣೆ ಮಾಡ್ಕೊಂಡು ಬರ್ತೇನೆ.
ಹಾ, ಕೀರ್ತಿ. ಹಾ,
ಅಂತೂ ಪ್ರಸಾದ ಮಧ್ಯ ಮಾಡಿದ ನಂತರ ಉತ್ತರ ಹೇಳದೆ ಗದ್ದಿಗೆ ಸೇರುವವಳು ನಾನಲ್ಲ.
ಸಹಜ ಸಹಜ ತಾಯಿ. ಭಕ್ತರಿಗೆ ಒಂದು ಸಂಕಲ್ಪ ಪರಿಪಾರ್ಜನೆ ಇದೂ ಮಧ್ಯ.
ವಿಚಾರ ಯೋಚನೆ ಮಾಡ್ಲಿಕ್ಕೆ ಹೋದ್ರೆ
ಹಾ,
ಎರಡು ರೀತಿಯ ಚಿಂತೆ ನನ್ನ ಗ್ರಾಮದವರಿಗೂ ನನ್ನ ಆರಾಧನೆ ಮಾಡತಕ್ಕಂಥ ಮಕ್ಕಳಿಗೂ ಉಂಟಲ್ವ? ಏನದು ಕೇಳಿ.
ಅಧ್ಯಕ್ಷರೇ ಪಾತ್ರರು
ಮಾಡುವಾಗಲೂ ಮಧ್ಯ ಪ್ರಸಾದ ಕೊಟ್ಟಿರಬಹುದು, ಅವಳಿಗೆ ತೃಪ್ತಿ ಆಗಲಿಲ್ಲ ಅಂತೇಳಿ ಹೇಳ್ಬಹುದು ವಿನ ನಾನು ಪ್ರಕಾರ ಇಷ್ಟರ ತನಕ ಮಧ್ಯ ಪ್ರಸಾದ ಯಾವತ್ತೂ ಬಂದವಳು ಕೊಡಲಿಲ್ಲ.
ಇವತ್ತು ಅದು ಸಹ ಅಲ್ಲ.
ಇವತ್ತು ಕೊಡಬೇಕಿದ್ರೆ ಕಾರಣ ಬೇಕಲ್ವಾ?
ಬೇರೆ.
ಮಲಗಿದವರನ್ನು ಎಬ್ಬಿಸಬಾರದು, ಮಲಗುವ ತನಕ ಬಿಡಬೇಕು.
ಹ್ಮ್.
ನಡುವಿನಲ್ಲಿ ಎಬ್ಬಿಸಿದ ನಂತರ ನಂತರ ಉಪಚಾರ ಮಾಡದೆ ಹೋದ್ರೆ ಮಲಗಿದವರಿಗೆ ಕೋಪ ಬಂದ್ರೆ ಪ್ರಕಾರ ಅದು ಎಲ್ಲರಿಗೂ ಬಾಧೆ.
ಹಾ ಹಾ,
ಏನ್ ಮಾಡ್ತಾರೆ ಕೇಳಿ ಗ್ರಾಮದ ಕೆಲಸಕ್ಕೆ ಅಲ್ವಾ, ಅದು ನಂತರ ನೋಡ್ತೀನಿ ನಾನು.
ನಿಮ್ಮ ನಿಮ್ಮ ಸಂಕಲ್ಪ ತಾಯಿ.
ಹೇಗೆ ಗೌರವ ಅಧ್ಯಕ್ಷರೇ, ಹೇಗೆ ಅಧ್ಯಕ್ಷರೇ, ನಾಳೆ ನಿಂತು ನೀವು ನೀವು ಮಾತಾಡಿ ಮುಂದೆ ಹೋಗ್ತೀರಾ? ಗ್ರಾಮದವರು ಬರಬಹುದಾ? ಅಥವಾ ಇವತ್ತು ಪ್ರಕಾರ ನನ್ನ ಈ ಕೈಗೆ ಪ್ರಕಾರ ಸಿಹಿಯನ್ನು ಮುಟ್ಟಿಸಿ ಮಲಗಬಹುದ ಮನೆಯಲ್ಲಿ?
ಆಯ್ತು.